ನಾನು ಇಲ್ಲಿ ಈ ಹೋರಾಟ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಮತ್ತು ಜೆ ಡಿ ಎಸ್ ಪಕ್ಷದ ವಕ್ತಾರನಾಗಿ ಎರಡು ರೀತಿಯಲ್ಲೂ ಕೂಡ ಮಾತನಾಡಬೇಕಾಗತ್ತೆ. ಯಾಕೆ ಅಂದರೆ ಇಪ್ಪತ್ತೇಳನೇ ತಾರೀಕು ತಾಲೂಕು ಆಫೀಸ್ನಲ್ಲಿ ನಡೆದಂಥ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜ ಅದು ಜನತಾ ನ್ಯಾಯಾಲಯ ಅಂತ ಭಾವಿಸಿ ಹಿರಿಯರಾದಂತಹ ಅಂದಾನಣ್ಣನವರು ನಮ್ಮ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ನಾವು ಈ ಕ್ಷೇತ್ರದ ಶಾಸಕರಿಗೆ ಮನವಿನ ಕೊಡ್ತೀವಿ. ಸ್ವಾಮಿ, ನಾವು ಈ ವಿಚಾರದಲ್ಲಿ ಭಾಳಷ್ಟು ಅಧ್ಯಯನ ಮಾಡಿ ಬಂದಿದ್ದೀವಿ, ಈ ಕ್ಷೇತ್ರದ ಜನರನ್ನು ನೀವು ಕಾಪಾಡಬೇಕು, ನೀವು ನಮ್ಮೆಲ್ಲರ ಸೇವಕರು ಮತ್ತು ನಮ್ಮೆಲ್ಲರಿಗೂ ಕೂಡ ಶಾಸಕರು, ಪಕ್ಷಾತೀತವಾಗಿ ನಾವು ನಿಮ್ಮ ಹತ್ರ ಬಂದಿದ್ದೀವಿ, ನಾವು ಪಕ್ಷದ ಮುಖಂಡರುಗಳು ಅಂತ ನೀವು ನಮ್ಮನ್ನು ಇಗ್ನೋರ್ ಮಾಡೋದು ಬೇಡ, ಪಕ್ಷಾತೀತವಾಗಿ ಬಂದಿದ್ದೀವಿ, ದಯವಿಟ್ಟು ನಮ್ಮ ಮನವಿಯನ್ನು ನೀವು ತಗೊಳ್ಳಿ ಅಂತ ಅಂತ ಅಂದಾಗ, ಏ ಇರ್ರಪ್ಪ, ನಿಮಗೇನು ಗೊತ್ತು, ನಾನೇನು ಮಂಗನ, ನನಗೇನು ತಲೆ ಕೆಟ್ಟಿದೆಯಾ ಈ ಯೋಜನೆ ತರೋದಕ್ಕೆ, ಈ ರೀತಿ ನಮಗೆ ಸಬೂಬನ್ನು ಕೊಡ್ತಾರೆ. ನಂತರ ನನಗೆ ಅಲ್ಲಿ ಹಾಸ್ಯಾಸ್ಪದವಾಗಿ ಕಂಡಿದ್ದೇನು ಅಂತಂತಂದರೆ, ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ರು, ಸ್ವಾಮಿ ಈ ಕೆರೆ ಈ ನೀರನ್ನು ಏನಾದರೂ ನೀವು ಕೆರೆಗಳಿಗೆ ತಂದಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಯಾವ ರೈತರ ಪರವಾಗಿ ಅಂತ ಹೇಳ್ತಾ ಇದ್ದೀರಿ ನೀವು, ಕನಿಷ್ಠ ದನಕರುಗಳು ಈ ನೀರನ್ನು ಕುಡಿಯೋ ಹಾಗಿಲ್ಲ ಅಂತ ಹೇಳ್ದಾಗ ಹೇಳ್ತಾರೆ ನಮ್ಮ ಶಾಸಕರು, ದನಕರುಗಳು ಕುಡಿಯೋ ಹಾಗಿಲ್ವಾ, ಹಾಗಿದ್ರೆ ಅದು ನನಗೆ ಗೊತ್ತೇ ಇಲ್ಲ ಅಂತಾರೆ. ನಾನು ನಮ್ಮ ಸಮಿತಿಯ ಪರವಾಗಿ ಅಥವಾ ನಮ್ಮ ತಾಲೂಕಿನ ಜನರ ಪರವಾಗಿ ಒಂದು ಪ್ರಶ್ನೆ ಮಾಡೋದಾದರೆ ಅವರಿಗೆ, ಸ್ವಾಮಿ ಈ ಕ್ಷೇತ್ರದಲ್ಲಿ ನೀವು ಶಾಸಕರು ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ಬಜೆಟ್ನ ನಾವು ಸಾರ್ವಜನಿಕರು ಕಟ್ಟಿರುವಂಥ ತೆರಿಗೆ ಹಣವನ್ನು ತಂದು ಇಂಥದ್ದೊಂದು ಕಾಮಗಾರಿಗೆ ಆಗ್ತಾ ಇದ್ದೀರಿ, ಕನಿಷ್ಠ ಈ ಯೋಜನೆಯ ಪೂರ್ವ ಜ್ಞಾನ ನಿಮಗಿರಬೇಕಲ್ವ ಅಂತ ನಾನು ಕೇಳ್ತೀನಿ. ಟಿ ವಿ ರಾಮಚಂದ್ರನ್ರವರು ಒಬ್ಬರು ವಿಜ್ಞಾನಿಗಳು ಹೇಳ್ತಾರೆ, ಈ ಎರಡನೇ ಹಂತದ ಶುದ್ಧೀಕರಣ ಮಾಡಿದಂಥ ನೀರಿನಲ್ಲಿ ಕಕ್ಕಸಿನಲ್ಲಿ ಇರುವಂತಹ ಬ್ಯಾಕ್ಟೀರಿಯಾಗಳು ಯಾವುದೇ ಕಾರಣಕ್ಕೂ ಕೂಡ ಪರಿಪೂರ್ಣವಾಗಿ ಶುದ್ಧವಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಭಾರ ದೊಡ್ಡ ಗಾತ್ರದ ಲೋಹಗಳು ಕರಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಫ್ಯಾಕ್ಟ್ರಿಗಳಿಂದ ಬರುವಂತಹ ಕೆಮಿಕಲ್, ಫಾಸ್ಫರಸ್, ರಂಜಕ ರಂಜಕ ಇಂತಹ ಕೆಮಿಕಲ್ಗಳಿಂದ ಮುಂದಿನ ಐದು ಹತ್ತು ವರ್ಷಗಳಲ್ಲಿ ನಮ್ಮ ಈ ಭವಿಷ್ಯದ ಪೀಳಿಗೆಯ ಮಕ್ಕಳು ಏನಿರ್ತಾರೆ ಅವರ ಅವರಿಗೆ ಆರೋಗ್ಯದಲ್ಲಿ ಬಹುದೊಡ್ಡ ಪರಿಣಾಮಗಳು ಬೀರ್ತವೆ. Cancer, kidney failure, liver cancer, ಕರಳು ರೋಗ, ಚರ್ಮ ಬೇನೆ, ಮೂಳೆಗಳಲ್ಲಿ ಒಂದಷ್ಟು ಸಮಸ್ಯೆಗಳು ಬರುವಂಥದ್ದು, ಇಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ನಾವು ಹೋರಾಟಗಾರರೆಲ್ಲರೂ ಕೂಡ ಅಧ್ಯಯನ ಮಾಡಿ ನಾವು ಅದನ್ನು ಅಧ್ಯಯನದ ಜೊತೆಯಲ್ಲಿ ಮನವಿ ಪ ಪತ್ರವನ್ನು ಸಿದ್ಧ ಮಾಡಿ ನಾವು ತಾಲೂಕಲ್ಲಿ ಶಾಸಕರಿಗೆ ನಾವು ತೊಗೊಂಡೋಗಿ ಕೊಟ್ಟ ಕೊಟ್ಟಾಗ ಭಾಳಷ್ಟು ಅಗೌರವದಿಂದ ಮಾತನಾಡ್ತಾರೆ. ಏ ನಿಮ್ಗೆ ನಮಗೇನು ನಾಲೆಡ್ಜ್ ಇಲ್ಲ, ಅದರ ಮೇಲೆ ಸುಮ್ಮನೆ ಏನೋ ಪಕ್ಷದಿಂದ ಬಂದಿದ್ದೀವಿ, ರಾಜಕಾರಣ ಮಾಡ್ತಾ ಇದ್ದೀವಿ ಅನ್ನೋದು ಅವ್ರ ಭಾವನೆ ಆಗಿದೆ. ಅವರು ಬೆಂಗಳೂರು ಯೂನಿವರ್ಸಿಟಿನಲ್ಲಿ ಎಮ್ ಎ ಮಾಡಿದ್ದಾರೆ, ಬಿ ಎಡ್ ಮಾಡ್ಕೊಂಡ್ಬಂದಿದ್ದಾರೆ, ರಾಜಕಾರಣ ಮಾಡ್ತಿದ್ದಾರೆ. ಒಂದಿಷ್ಟು ಕನಿಷ್ಠ ಆ ಒಂದು ಕ್ವಾಲಿಫಿಕೇಷನ್ಗೆ ಇತರರ ಜೊತೆಯಲ್ಲಿ ಸಾರ್ವಜನಿಕರಿಗೆ ಏನು ಸಂವಹನ ಮಾಡಬೇಕಾದ್ರೆ ಯಾವ ರೀತಿ ಗೌರವ ಕೊಡಬೇಕು ಅನ್ನೋದನ್ನು ತಿಳ್ಕೊಳ್ಳಿ.
Vrishabhavathi ನೀರನ್ನು ತಂದಿದ್ದೇ ಆದರೆ ಈ ತಾಲೂಕಿನಲ್ಲಿ ಮುಂದಿನ ದಿನಗಳಲ್ಲಿ ಇದೇ ಶಾಸಕರು ಇವಾಗಲೇ ಜಾಗನ ಗ್ರಾಂಟ್ ಮಾಡಿ ಗ್ರಾಂಟ್ ಮಾಡಿ ಇಟ್ಟು ಹೋಗ್ಬೇಕಾಗತ್ತೆ. ವೃಷಭಾವತಿಯಿಂದ ಸಾಯೋವರೆಗೆ ಇದು ಸ್ಮಶಾನದ ಜಾಗ ಅಂತ ಹೇಳಿ ಬರೆದಿಟ್ಟು ಹೋಗ್ಬೇಕಾಗತ್ತೆ. ಒಂದು, ನಾನು ಜೆ ಡಿ ಎಸ್ ವಕ್ ವಕ್ತಾರನಾಗಿ ಮಾತನಾಡಲಿಕ್ಕೆ ಬಯಸುವಂಥದ್ದು, ಈ ಕ್ಷೇತ್ರದಲ್ಲಿ ಶಾಸಕರು ಈ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ಮೂವತ್ತೆರಡು ಸಾವಿರ ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ. ಸಂತೋಷ, ಜನ ಬದಲಾವಣೆ ಬಯಸಿದ್ರು, ಜನ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಇಪ್ಪ ಈ ಎರಡೂವರೆ ವರ್ಷದಲ್ಲಿ ಒಂದು ಸಾವಿರ ಬಾರಿ ಉಚ್ಚಾರ ಮಾಡಿರ್ಬೋದು. ನಿಮ್ಮ ಶ್ರೀನಿವಾಸ ಮೂರ್ತಿಯವರು ಏನು ಮಾಡಿದರು, ಅವರ ಅವಧಿನೆಲ್ಲ ಆದಂಥದ್ದು, ಅವರು ಇಷ್ಟು ವರ್ಷ ಮಲಗಿದ್ರು, ನಮ್ಮ ಕ್ಷೇತ್ರದಲ್ಲಿ ಸೊನ್ನೆಯಿಂದ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ. ಏನು ಸ್ವಾಮಿ, ನಮ್ಮ ತಾಲೂಕಿನಲ್ಲಿ ಕುಡಿಲಿಕ್ಕೆ ನೀರಿರಲಿಲ್ವಾ? ಓಡಾಡಲಿಕ್ಕೆ ಬಸ್ ಇರಲಿಲ್ವಾ? ಮಕ್ಕಳು ಓದಲಿಕ್ಕೆ ಕಾಲೇಜುಗಳಿರಲಿಲ್ವಾ? ಇವೆಲ್ಲ ಮೂಲಭೂತ ಸೌಕರ್ಯಗಳಲ್ವಾ? ನೀವು ಎರಡು ವರ್ಷ ಎರಡೂವರೆ ವರ್ಷದಿಂದ ನೀವಾದರೂ ಸಾಧನೆ ಮಾಡಿರುವುದೇನು? ಬೇಗೂರು ಮತ್ತು ತ್ಯಾಮಗೊಂಡ್ಲು ಮುಖ್ಯ ರಸ್ತೆನ ಈ ಹಿಂದೆ ಜೆ ಡಿ ಎಸ್ ಸರ್ಕಾರದಲ್ಲಿ ಶ್ರೀನಿವಾಸ ಮೂರ್ತಿರವರ ಅವಧಿನಲ್ಲಾದಂಥ ಅನುದಾನವನ್ನು ನೀವು ಟೆಂಡರ್ ಕ್ಯಾನ್ಸಲ್ ಮಾಡಿ ಅದೇ ಪ್ರಾಜೆಕ್ಟ್ಗೆ ಹೊಸ ಟೆಂಡರ್ ಮಾಡಿ ನಿಮ್ಮ ಹೆಸರನ್ನ ಇಟ್ಕೋತೀರಿ. ಮತ್ತು ಈ ಬಿನ್ಮಂಗ್ಲ ನೆಲಮಂಗ್ಲ ಮುಖ್ಯ ರಸ್ತೆಗೆ ಬಿನ್ಮಂಗ್ಲ ನೆಲಮಂಗ್ಲ
ಕೆರೆ ಬಗ್ಗೆ ಕೆರೆ ಬನ್ನಿ.
ಬಿಡ ಅದು ಅದ್ರ ಬಿಟ್ಟಾಕಪ್ಪ
ಮುಖ್ಯ ರಸ್ತೆಗೆ
ಈಗ ಎಂಬತ್ತು ಪರ್ಸೆಂಟ್ ಜನ ಜ ನೀರು ಬೇಕು ಅಂತ ಇದ್ದಾರೆ, ಬರೀ ಇಪ್ಪತ್ತು ಪರ್ಸೆಂಟ್ ಜನ ಮಾತ್ರ ಆ ಥರ ವಿರೋಧ ಮಾಡ್ತಾ ಇರೋದು ಅಂತ.
ವೃಷಭಾವತಿ ಮತ್ತು.
ಇಲ್ಲ, ಅವರ ಸರ್ ಅವ್ರೇನು ಅಂತಂದರೆ ಆಡಳಿತ ಪಕ್ಷ ಅಲ್ವಾ, ಹಂಗಾಗಿ ಅವ್ರನ್ನ ಅವರು ವೈಭವೀಕರಿಸ್ಕೊಳ್ಳೋದಕ್ಕೆ ಅವ್ರ ಮುಖಂಡರುಗಳು ಹೇಳ್ತಿರುವಂಥದ್ದು ಹೇಳ್ತಿರುವಂಥ ಯಾರೂ ಕೂಡ ಸಾರ್ವಜನಿಕವಾಗಿ ಹಿತಾಸಕ್ತಿ ಹೊಂದಿರುವಂಥವರಲ್ಲ. ಈ ನೀರಿನ ಪರಿಣಾಮವನ್ನು ಅವ್ರು ಯಾರು ಕೂಡ ಅನುಭವಿಸುವಂಥವರಲ್ಲ.
ಈ ಬಗ್ಗೆ ಸಹಿ ಸಂಗ್ರಹ ಮಾಡ್ತೀವಿ.
ಹಾಗಾಗಿ ನಾವು ಸಾರ್ವಜನಿಕರವಾಗಿ ನಾವು ಕೂಡ ಮೆಂಬರ್ಶಿಪ್ ಅಭಿಯಾನವನ್ನು ಇಟ್ಕೊಂಡಿದ್ದೀವಿ. ಈಗಾಗಲೇ ನಮಗೆ ಮೂರು ಸಾವಿರಕ್ಕೂ ಹೆಚ್ಚು ಮೆಂಬರ್ಶಿಪ್ ಅಪ್ಲಿಕೇಶನ್ಸ್ ಬಂದಿದೆ. ಮುಂದಿನ ದಿನಗಳಲ್ಲಿ ಇದು ಹತ್ತರಿಂದ ಹದಿನೈದು ಸಾವಿರಕ್ಕೆ ದಾಟುತ್ತೆ ಅಪ್ಲಿಕೇಶನ್ಸು, ಯಾವುದೇ ಸಂಶಯ ಇಲ್ಲ. ನಮ್ಮ ವೃಷಭಾವತಿ ಹೋರಾಟ ಸಮಿತಿ ಭಾಳ ದೊಡ್ಡ ಮಟ್ಟದ ಒಂದು ಸದಸ್ಯತ್ವವನ್ನು ಇಟ್ಕೊಂಡು ಈ ಹೋರಾಟವನ್ನು ನಾವು ಭಾಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಮ್ಮ ಸಮಿತಿಯಿಂದ ಅಂದ್ಕೊಂಡಿದ್ದೀವಿ.
ಅದಕ್ಕೆ ಅವಕಾಶ ಕೊಡ್ದಂಗೆ ಅದಕ್ಕೆ ಅವಕಾಶ ಕೊಡ್ದಂಗೆ.
ನಾವು ನಾವು ಮತ್ತು ಈ ಸಮಿತಿ ವತಿಯಿಂದ ನಮ್ಮ ಶಾಸಕರಿಗೆ ಅಥವಾ ಕಾಂಗ್ರೆಸ್ ಮುಖಂಡರುಗಳಿಗೆ ಓಪನ್ ಆಗಿ ಒಂದು ಬಹಿರಂಗ ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ಸ್ವಾಮಿ, ನೀವು ಏನಾದರೂ ಈ ಕ್ಷೇತ್ರದ ಈ ಒಂದು ಯೋಜನೆಗೆ ಈ ಯೋಜನೆ ಸರಿಯಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಮಲ್ಲಿ ಏನಾದರೂ ತಾಂತ್ರಿಕ ಜ್ಞಾನ ಇರುವಂತಹ ವ್ಯಕ್ತಿಗಳನ್ನು ಅಥವಾ ದಾಖಲೆಗಳನ್ನು ನೀವು ತಂದು ನಿರೂಪಿಸೋದಾದರೆ ನಾವು ಕೂಡ ಈ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಈ ಹೋರಾಟ ವೃಷಭಾವತಿ ನೀರಿನಿಂದ ಸಾರ್ವಜನಿಕರಿಗೆ ಸಮಸ್ಯೆ ಆಗುತ್ತೆ. ಈ ಓ ಈ ಯೋಜನೆ ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕವಾಗಿ ಹಿತಾಸಕ್ತಿಯನ್ನು ಹೊಂದಿಲ್ಲ. ಇದು ಬಂದರೆ ಭಾಳ ದೊಡ್ಡ ದುರಂತಗಳು ಸಂಭವಿಸುತ್ತೆ ಅಂತ ನಾವು ಕೂಡ ನಿರೂಪಿಸ್ತೀವಿ. ಸಾಧ್ಯ ಆದರೆ ಎಲ್ಲ ಮಾಧ್ಯಮ ಮಿತ್ರರನ್ನು ತಗೊಬಂದು ಈ ಒಂದು ಸಂವಾದ ಸಂವಾದ ಇಟ್ಕೊಳ್ಳೋಣ. ಶಾಸಕರು ಕೂಡ ಬರಲಿ, ನಾವು ಕೂಡ ಕೂತ್ಕೊಳ್ಳೋಣ, ಪಕ್ಷಾತೀತವಾದ ಸಂವಾದವನ್ನು ಮಾಡೋಣ. ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಸಾಧ್ಯ ಆದರೆ ನೇರ ಪ್ರಸಾರವನ್ನೇ ಬಿಡೋಣ. ಹೋರಾಟಗಾರರು ಮಾಡ್ತಿರುವಂಥ ಹೋರಾಟ ಸತ್ಯನ ಅಥವಾ ಈ ಶಾಸಕರು ಅಥವಾ ನಮ್ಮ ಸರ್ಕಾರ ಇವತ್ತಿನ ಸರ್ಕಾರ ಮಾಡ್ತಿರುವಂಥ ಯೋಜನೆ ಸತ್ಯನ ಅಂತ ಹೇಳಿ ನಾವು ಮುಂದಿನ ದಿನಗಳಲ್ಲಿ ಸವಾಲನ್ನು ಕೊಡೋಣ.